ಮೊದಲನೇದಾಗಿ ಒಂದು ಮಾತು ಹೇಳ್ತೀನಿ ಕೇಳ್ರಿ ಚಿನ್ನ. 25 ವರ್ಷದಿಂದ ಕಟ್ಟಿದ ಸಾಮ್ರಾಜ್ಯದ ಒಡೆಯ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸರ್. ಕನ್ನಡ ಚಿತ್ರರಂಗದಲ್ಲಿ ಆತ ಕಟ್ಟಿದಂಥ ಸಾಮ್ರಾಜ್ಯವನ್ನು ಕಟ್ಟಲಿಕ್ಕೆ ಇನ್ನೂ ಯಾವ ಕನಸನಿಗೂ ಆಗಿಲ್ಲ. ಅಂತಹ ಸಾಮ್ರಾಜ್ಯವನ್ನು ಕಟ್ಟಿ 25 ವರ್ಷದಲ್ಲಿ ಕರ್ನಾಟಕದಲ್ಲಿ ಅರ್ಧಕ್ಕಿಂತ ಹೆಚ್ಚು ಜನರ ಸಾಮ್ರಾಜ್ಯವನ್ನು ಕಟ್ಟಿದ ಏಕೈಕ ನಟ. ಆ ನಟನನ್ನ ಇನ್ನಿಲ್ಲದಾಗಿಸಬೇಕು, ಆ ನಟನ ಹೆಸರೇ ಹಾಳು ಮಾಡಬೇಕು, ಆ ನಟನನ್ನು ಸಂಪೂರ್ಣವಾಗಿ ತುಳಿಬೇಕು ಅನ್ನುವಂಥ ಕೆಲವು ಪಾಲಿಟಿಕನ್ ರಾಜಕಾರಣಿಗಳು ಇಲ್ಲ ಅಂತ ನೀವು ಹೇಗೆ ಹೇಳ್ತೀರಿ? ಇದೇ ನ್ಯಾಯಾಲಯದಲ್ಲಿ ವಾದ ಮಾಡ್ತಿರಬೇಕಾದಂತಹ ಎಷ್ಟೋ ವಾದಗಳಲ್ಲಿ ದರ್ಶನ್ ತುಂಬ ಪ್ರಭಾವಿ, ಆತನಿಗೆ ತುಂಬ ರಾಜಕಾರಣಿಗಳ ಬೆಂಬಲ ಇದೆ, ಆತ ಮನಸ್ಸು ಮಾಡಿದರೆ ಹೊರಗಡೆ ಇದ್ದರೆ ರಾಜಕಾರಣಿಗಳ ಬೆಂಬಲದಿಂದ ಏನು ಬೇಕಾದರೂ ಮಾಡ್ತಾನೆ, ಹಾಗಾಗಿ ಅವನಿಗೆ ಬೇಲ್ ಕೊಡಬೇಡಿ ಅಂತ ವಾದ ಮಾಡ್ತಾರೆ. ಆದರೆ ಈಗ ಜನರಿಗೆ ಸಾಮಾಜಿಕವಾಗಿ ಒಬ್ಬ ನ್ಯಾಯವಂತನಾಗಿ ಯಾಕೆ ಹೀಗೆ ಕೂಡ ಯೋಚನೆ ಮಾಡ್ಬೋದಿತ್ತಲ್ಲ? ಒಬ್ಬ ರಾಜಕಾರಣಿಯ ಅವಾಂತರಗಳಿಂದ, ಒಬ್ಬ ರಾಜಕಾರಣಿಯಿಂದ ದರ್ಶನ್ ರವರು ತುಂಬ ನೋವು ಅನುಭವಿಸ್ತಾ ಇದ್ದಾರೆ ಅಂತ ಅನ್ಕೋಬಹುದಲ್ಲ. ನೀವು ಹೇಗೆ ಅನ್ಕೊಂಡಿದ್ದೀರಿ? ಜಸ್ಟ್ ನಾವೇ ಹಾಗೂ ಅನ್ಕೊಳ್ತಾ ಇದ್ದೀವಿ ಅಂತಾನೆ ಅನ್ಕೊಳ್ಳಿ. ದರ್ಶನ್ ರವರು ಹೊರಗಡೆ ಇದ್ರೆ ರಾಜಕಾರಣಿಗಳ ಬೆಂಬಲ ಇದೆ, ರಾಜಕಾರಣಿಗಳ ಪ್ರಭಾವತನ ಇದೆ, ಅವರು ಸಾಕ್ಷಿ ನಾಶ ಮಾಡ್ತಾರೆ ಅಂತಾನೋ ಅಥವಾ ಏನೇನೋ ಮಾಡ್ಬಿಡ್ತಾರೆ ಅಂತಾನೋ ಅನ್ನುವಂತಹ ಇದೇ ಕೆಲವು ಕೋರ್ಟ್ ಹಾಕಿರುವಂತಹ ಏನು ವಕೀಲರಿದ್ದಾರೆ, ವಾದ ಮಾಡ್ತಾರೆ. ಇದೇ ರೀತಿಯಾಗಿ ದರ್ಶನ್ ರವರನ್ನ ಹೇಗಾದ್ರೂ ಮಾಡಿ ಜೈಲಿನಲ್ಲೇ ಇರಿಸಬೇಕು, ದರ್ಶನ್ ರವರು ದೊಡ್ಡ ಏನೋ ಬಾಂಬ್ ಬಿಟ್ಟು ಎಷ್ಟೋ ಜನರನ್ನ ಬ್ಲಾಸ್ಟ್ ಮಾಡಿಬಿಟ್ಟಿದ್ದಾರೆ ಅನ್ನೋ ರೀತಿಯಲ್ಲಿ ಈ ರೀತಿಯಾದಂತಹ ಮಾಧ್ಯಮಗಳು ತೋಳ್ತಾ ಇರುವಂಥದ್ದು, ತೋರಿಸ್ತಾ ಇರುವಂಥದ್ದು, ಮತ್ತೆ ಅವರನ್ನ ಜೈಲಿನಲ್ಲಿ ಕೆಟ್ಟ ಕೆಟ್ಟ ಕ್ರೂರವಾಗಿ ನಡೆಸ್ಕೊಳಿಸ್ತಾ ಇರೋ ಸ್ಥಿತಿ ನೋಡಿದ್ರೆ ನಿಮ್ಗನ್ಸಲ್ವಾ ದರ್ಶನ್ ಸರ್ನ ಯಾರೋ ಒಬ್ರು ಬೇಕು ಅಂತಲೇ ಈ ರೀತಿ ಮಾಡಿಸ್ತಿದ್ದಾರೆ ಅಂತ? ಅಥವಾ ಅನ್ಕೊಳ್ಳೋಕೇನ್ರಿ? ಈಗ ನೋಡಿ, ಅದೇ ಯಾವುದಾದ್ರೂ ಒಂದು ಕೇಸ್ನಲ್ಲಿ ಸರ್ಕಾರದ ಪರ ವಕೀಲರು ಹೋಗಿ ಬೇಲ್ ಕ್ಯಾನ್ಸಲ್ ಮಾಡಿಸೋದಾಗಿರ್ಲಿ, ಅಥವಾ ಹಿಸ್ಟ್ರಿ ಕ್ರಿಯೇಟ್ ಮಾಡಿ ಒಂದು ಹಿಸ್ಟ್ರಿ ಬುಕ್ಕಿನ ಥರ ಒಂದು ಪುಸ್ತಕದ ರೀತಿ ಅವರ ಚಾರ್ಜ್ ಶೀಟನ್ನು ಪುಸ್ತಕ ಮಾಡೋದು, ಇದು ಯಾವುದಾದ್ರೂ ಹಿಂದೆ ನೀವು ನೋಡಿದ್ದೀರಾ? ಯಾರ ಕೇಸಲ್ಲಾದರೂ ಈ ಥರ ಮಾಡಿರೋದನ್ನು ನೋಡಿದ್ದೀರಾ? ಆದರೆ ಈ ಕೇಸಲ್ಲಿ ಬಂಡವಾಳ ಹೂಡ್ತಿರೋರು ಯಾರು? ದರ್ಶನ್ ಸರ್ ಕೇಸ್ನಲ್ಲಿ ಬಂಡವಾಳ ಹೂಡಿ ಆ ಪುಸ್ತಕ ರೆಡಿ ಮಾಡಿದವ್ರು ಯಾರು? ಸರ್ಕಾರದ ಪರ ವಕೀಲರು ಯಾವುದಾದ್ರೂ ಒಂದು ಕೇಸ್ನಲ್ಲಿ ಬೇಲ್ ಕ್ಯಾನ್ಸಲ್ ಮಾಡಿಸಿದ್ದಾರೆ ಅಂತ ಹಿಂದೆ ಇದ್ರೆ ಅದನ್ನು ದಯವಿಟ್ಟು ಪ್ರೂಫ್ ಸಮೇತ ತೋರಿಸಿ ನೋಡೋಣ. ಸರ್ಕಾರದ ಪರ ವಕೀಲರೇ ಹೋಗಿ ಇದನ್ನು ವಾದ ಮಾಡಿ ಸರ್ಕಾರವೇ ಇವರನ್ನ ಬೇಲ್ ಕ್ಯಾನ್ಸಲ್ ಮಾಡಿಸುತ್ತೆ ಅಂದ್ರೆ ಹೇಳಿ ನೀವು ನೋಡೋಣ. ಇದಕ್ಕೆ ಯಾಕೆ ರಾಜಕಾರಣಿಗಳ ಷಡ್ಯಂತ್ರ ಇಲ್ಲಂತೀರಿ? ಅದೇ ದರ್ಶನ್ ರವ್ರು ಹೊರಗಡೆ ಇದ್ರೆ, ದರ್ಶನ್ ಸರ್ ಹೊರಗಡೆ ಬಂದ್ರೆ ಅದಕ್ಕೆ ರಾಜಕಾರಣಿಗಳ ಷಡ್ಯಂತ್ರ ಇದೆ, ಪ್ರಭಾವತನ ಇದೆ, ಏನ್ ಬೇಕಾದ್ರೂ ಮಾಡ್ತಾನೆ ಅಂತ ಹೇಳೋ ನೀವುಗಳು ಇದೇ ದರ್ಶನ್ ಸರ್ ಒಳಗಡೆ ಇರಬೇಕಾದ್ರೆ ತಿನ್ನೋ ತಟ್ಟೆನ, ತಿನ್ನೋ ಅನ್ನದ ತಟ್ಟೆನ ಬೀಸಾಕ್ತಾರೆ ಅಂತಂದ್ರೆ, ಒಂದು ದಿಂಬು ಕೊಡಕ್ಕಾಗ್ತಾ ಇಲ್ಲ ಅಂತಂದ್ರೆ, ಅವರು ಶೂ ಹಾಕೊಂಡ್ರೆ ಅದನ್ನು ಬಿಚ್ಚಿಸ್ತಾರೆ ಅಂದ್ರೆ, ಚಪ್ಪಲಿ ಹಾಕೊಂಡು ಅವ್ರಿಗೆ ಬಂದು ಊಟ ಕೊಡ್ತಾರೆ ಅಂದ್ರೆ, ಇದನ್ನೆಲ್ಲ ಹೇಳ್ತಾ ಇದ್ದೆ. ಇದನ್ನೆಲ್ಲ ಯಾರೋ ಒಬ್ರು ರಾಜಕಾರಣಿ ಮಾಡಿಸ್ತಿದ್ದಾರೆ ಅಂತ ಅನ್ಸಲ್ವಾ? ಅಥವಾ ಅವರನ್ನ ಹೀಯಾಳವಾಗಿ ಸೋಲಿಸ್ತಿದ್ದಾರೆ ಅಂತ ಅನ್ಸಲ್ವಾ? ಅವ್ರಿಗೆ ನೋವು ಕೊಡಬೇಕು ಅಂತ ಯಾವುದೋ ಒಬ್ಬ ಪಾಲಿಟಿಕ್ಸ್ ಹಿಂಗ್ ಮಾಡ್ತಿದ್ದಾನೆ ಅಂತ ಅನ್ಸಲ್ವಾ? ಪೊಲೀಸರಿಗೆ ಹೇಳ್ತಿದ್ದಾನೆ ಅಂತ ಅನ್ಕೊಳಕ್ಕಾಗಲ್ವಾ? ಅದೇ ದರ್ಶನ್ ರವ್ರು ಹೊರಗಡೆ ಇದ್ರೆ ಯಾವುದೋ ಒಬ್ಬ ರಾಜಕಾರಣಿ ಬರ್ತಾನಂತೆ, ಹೆಲ್ಪ್ ಮಾಡ್ತಾನಂತೆ, ಸಾಕ್ಷಿ ನಾಶ ಮಾಡ್ತಾರಂತೆ, ಪಾಲಿಟಿಕ್ಸ್ ಬಹಳ ಪ್ರಭಾವಿ ಅಂತೆ ದರ್ಶನ್, ಹಂಗಾಗಿ ಅವರು ಅಭಿಮಾನಿಗಳು, ಅಯ್ಯೋ ಸಾರಿ, ಅವರು ರಾಜಕಾರಣಿಗಳು ಬರ್ತಾರಂತೆ. ಹಿಂಗ್ ಅನ್ಕೊಳ್ಳುವಂತ ನೀವುಗಳು ಒಂದ್ಸರಿ ಯಾಕೆ ಹಿಂಗ್ ಅನ್ಕೋಬಾರ್ದು? ಯಾಕೆ ಇವೆಲ್ಲ ಅಂತಂದ್ರೆ, ಹೇಗಾದ್ರೂ ಮಾಡಿ ದರ್ಶನ್ ಸರ್ನ ಮಟ್ಟ ಹಾಕ್ಬೇಕು, ಮುಗಿಸ್ಬೇಕು, ಅವ್ರನ್ನ ಇನ್ನಿಲ್ಲದಾಗಿಸ್ಬೇಕು ಅಂತ ಅನ್ಕೊಂಡಿದ್ರೆ ಅದನ್ನು ನಿಮ್ಮ ತಲೆಯಿಂದ ಮೊದಲು ಕಿತ್ತು ಬಿಸಾಕಿ. ಯಾವ ಅನ್ಕೊಳ್ತಾ ಇದೀಯಾ ತಮ್ಮ, ನೀನು ತಿಳ್ಕೊಂಡ್ ಬಿಡಪ್ಪ ಮರಿ, ನೀನು ಎಂಥ ದೊಡ್ಡ ರಾಜಕಾರಣಿನೇ ಆಗಿರು, ನೀನು ಎಂಥ ದೊಡ್ಡ ಪುಡಂಗನೇ ಆಗಿರು, ನೀನು ಎಂಥ ದೊಡ್ಡ ಪ್ರಭಾವಿನೇ ಆಗಿರು, ದರ್ಶನ್ ಸರ್ನ ಇನ್ನಿಲ್ಲದಾಗಿಸ್ತೀನಿ, ಅವರು ಇನ್ನಿರ್ಲೇಬಾರ್ದು, ಅವ್ರ ಹೆಸರನ್ನ ಹಾಳು ಮಾಡ್ಬಿಡ್ತೀನಿ, ಅವ್ರ ಹೆಸರೇ ಇಲ್ದಂಗೆ ಮಾಡ್ಬಿಡ್ತೀನಿ ಅಂತ ಅನ್ಕೊಂಡಿದ್ರೆ ಅದನ್ನು ನಿನ್ನ ತಲೆಯಿಂದ ತೆಗೆದು ಬೀಸಾಕು. ಅದಕ್ಕೆ ಅಭಿಮಾನಿಗಳು ಕೂಡ ನಿನಗೆ ಅಪ್ಪಣೆ ಕೊಡೋದಿಲ್ಲ. 20-25 ವರ್ಷದಿಂದ ಕಟ್ಟಿದಂಥ ಸಾಮ್ರಾಜ್ಯ ನೀನೆಲ್ಲೋ ಒಂದು ವರ್ಷದಲ್ಲಿ ಅದನ್ನು ಹಾಳು ಮಾಡ್ತೀನಿ ಅಂದರೆ ಸಾಧ್ಯ ಇಲ್ಲ. ಇವತ್ತು ದರ್ಶನ್ ರವರ ಅಭಿಮಾನಿಗಳು ಸುಮ್ಮನೆ ಇದ್ದಾರೆ, ಶಾಂತಿ ರೀತಿಯನ್ನು ವಹಿಸಿದ್ದಾರೆ ಅಂದರೆ ಅದಕ್ಕೆ ಕಾರಣ ಏನು ಅಂತ ನಿಮಗೂ ಚೆನ್ನಾಗಿ ಗೊತ್ತಿದೆ. ಯಾಕಂದ್ರೆ ಒಳಗಡೆ ಇರೋ ಆ ಪುಣ್ಯಾತ್ಮನಿಗೆ, ಅನ್ನದಾತನಿಗೆ ಅನ್ಯಾಯ ಆಗದೆ ಇರಲಿ, ಆ ಅನ್ನದಾತನಿಗೆ ಇವರಿಂದ ತೊಂದರೆ ಆಗದೆ ಇರಲಿ ಅಂತ ಒಂದೇ ಒಂದು ಕಾರಣಕ್ಕೆ ಅವರ ಇಡೀ ಅಭಿಮಾನಿಗಳ ಸಂಕುಲನವೇ ಇವತ್ತು ಶಾಂತವಾಗಿದೆ. ಒಂದು ಕ್ರಾಂತಿಕಾರಿಯನ್ನ ಕರ್ನಾಟಕದಲ್ಲಿ ಮಾಡಬೇಡಿ, ಅವರ ಅಭಿಮಾನಿಗಳ ಕಡೆಯಿಂದ ಅದನ್ನ ಮಾಡಿಸ್ಬೇಡಿ ಅಂತ ಬಹಳ ಚೆನ್ನಾಗಿ ಕೇಳ್ಕೊಳ್ತೀನಿ ಈ ವಿಡಿಯೋ ಮುಖಾಂತರ ನಾನು. ಎಷ್ಟೆಲ್ಲ ಅನ್ಯಾಯಗಳನ್ನು ಒಬ್ಬ ವ್ಯಕ್ತಿ ಸಹಿಸ್ಕೋತಾನೆ ಅಂತಂದ್ರೆ ಆ ವ್ಯಕ್ತಿಯ ಮೇಲೆ ಮಾಡ್ತಿರೋ ನಿಮ್ಮ ದೌರ್ಜನ್ಯಗಳಿಗೆ ಧಿಕ್ಕಾರ ಇದ್ದೇ ಇರುತ್ತೆ. ಯಾರು ಕೂಡ ನ್ಯಾಯಾಲಯದಿಂದ ಕಣ್ಣು ತಪ್ಪಿಸ್ಕೊಂಡು ಅನ್ಯಾಯ ಮಾಡ್ತಿದ್ರು ಅವರಿಗೆ ಭಗವಂತ ಮಾತ್ರ ಬಿಡೋದಿಲ್ಲ, ಬಿಟ್ಟು ಇಲ್ಲ. ನೋಡ್ತಾ ಇರಿ, ಕೆಲವೇ ದಿನಗಳಲ್ಲಿ ನಿಮ್ಮ ಬಣ್ಣಗಳು ಬಯಲಾಗುತ್ತೆ. ಇದೇ ದರ್ಶನ್ ರವರು ಪ್ರಭಾವಿ ಇದ್ದಾರಂತೆ, ಹೊರಗಡೆ ಇದ್ರೆ ಸಾಕ್ಷಿನಾಶ ಮಾಡ್ತಾರಂತೆ, ಅದ್ರ ಜೊತೆಗೆ ರಾಜಕಾರಣಿಗಳ ಬೆಂಬಲ ಇದೆಯಂತೆ. ಯಾವ ರಾಜಕಾರಣಿ ಕಣಪ್ಪ ಇವ್ರಿಗೆ ಬೆಂಬಲ ಕೊಟ್ಟಿದ್ದು? ಯಾವ ರಾಜಕಾರಣಿಗಳು ಇವ್ರಿಗೆ ಬೆಂಬಲ ನೀಡಿದ್ದು? ಯಾವ ಒಬ್ಬೊಬ್ಬ ರಾಜಕಾರಣಿ ಆದ್ರೂ ಬಂದು ಬೆಂಬಲ ನೀಡಿರೋದು ಇತಿಹಾಸದಲ್ಲಿ ಇದೆಯಾ ಇವರಿಗೆ? ಯಾವ ರಾಜಕಾರಣಿ ಬಂದಿದ್ದ? ಯಾವ ರಾಜಕಾರಣಿ ಅವ್ರನ್ನ ಜೈಲಲ್ಲಿ ಅರೆಸ್ಟ್ ಮಾಡಬೇಕಾದ್ರೆ, ಇದೇ ಹತ್ಯೆ ಕೇಸ್ ನಂತರದಲ್ಲಿ ಅವ್ರನ್ನ ಅರೆಸ್ಟ್ ಮಾಡಬೇಕಾದ್ರೆ ಯಾವ್ದಾದ್ರು ರಾಜಕಾರಣಿ ಬಂದು ಅರೆಸ್ಟ್ ಮಾಡಬೇಡಿ ಅಂತ ಯಾರಾದ್ರೂ ಹೇಳಿರೋದು ಏನಾದ್ರೂ ಪ್ರೂಫ್ ಇದೆಯಾ? ಅಥವಾ ಯಾವ್ದಾದ್ರು ಒಬ್ಬ ಪಾಲಿಟಿಕ್ಸ್ ವ್ಯಕ್ತಿ ಬಂದು ಏ ಇಲ್ಲ ದರ್ಶನ್ ಅವ್ರನ್ನ ಅರೆಸ್ಟ್ ಮಾಡಬೇಡಿ, ನಾವು ಹಿಂಗ್ ಮಾಡ್ತೀವಿ ಹಂಗ್ ಮಾಡ್ತೀವಿ ಅಂತ ಯಾರಾದ್ರೂ ಹೇಳಿರೋದು ಇದೆಯಾ? ತೋರಿಸಿ ಆ ರಾಜಕಾರಣಿ ಯಾರು ಅಂತ, ಆ ರಾಜಕಾರಣಿ ಯಾವನು ಅಂತ ತೋರಿಸಿ. ನೀವು ನೀವೇ ಅನ್ಕೊಂಡ್ರೆ, ನಿಮಗ್ ನೀವೇ ಮಾತಾಡ್ಕೊಂಡ್ರೆ, ನಿಮಗ್ ನೀವೇ ಹೇಳ್ಕೊಂಡ್ರೆ ಪ್ರಭಾವ ಇದೆ, ರಾಜಕಾರಣಿಗಳು ಬರ್ತಾರೆ, ಸಪೋರ್ಟ್ ಮಾಡ್ತಾರೆ, ಹೊರಗಡೆ ಇದ್ರೆ ಅವ್ರಿಗೆ ತುಂಬಾ ಪ್ರಭಾವ ಬೀರ್ತಾರೆ, ಅವ್ರಿಗೆ ರಾಜಕಾರಣಿಗಳ ಬೆಂಬಲ ಇದೆ ಅಂತ. ಹಾಗಾದ್ರೆ ಪ್ರತಿಯೊಬ್ಬ ಕರ್ನಾಟಕದವನಿಗೂ ಅನ್ಕೊಳ್ಳೋ ಶಕ್ತಿ ಇದೆ, ಅನ್ಕೊಳ್ಳೋಕೆ ಅವನದೇ ಆದಂಥ ಸ್ವತಂತ್ರ ಇದೆ ಅನ್ನಬೇಕಾದ್ರೆ ನಾವು ಹೀಗೆ ಅನ್ಕೊಳ್ತೀವಿ. ದರ್ಶನ್ ರವ್ರನ್ನ ಒಳಗಡೆ ಈ ರೀತಿ ಅನ್ಯಾಯ ಮಾಡ್ತಿರೋದು, ದರ್ಶನ್ ಸರ್ಗೆ ಈ ರೀತಿ ಕೆಟ್ಟ ಕೆಟ್ಟದಾಗಿ ಬಿಂಬಿಸ್ತಾ ಇರೋದು, ಒಳಗಡೆ ಊಟ ಎಸಿತಾ ಇರೋದು, ಇದನ್ನೆಲ್ಲ ನೋಡಿದ್ರೆ ಹೊರಗಡೆ ಒಬ್ಬ ಯಾವನೋ ಪಾಲಿಟಿಕ್ಸ್, ದರ್ಶನ್ ಸರ್ ವಿರೋಧಿ ಪಾಲಿಟಿಕ್ಸ್ ಇದನ್ನ ಮಾಡ್ತಿದ್ದಾನೆ ಅಂತ ಅನ್ಕೊಳ್ಳೋದು ನಮ್ದೇನ್ ತಪ್ಪು? ನಮ್ದೇನ್ ತಪ್ಪು? ಹಾಗಾದ್ರೆ ನಾವು ಹೀಗೆ ಅನ್ಕೋಬಹುದಲ್ಲ, ಆ ಪಾಲಿಟಿಕ್ಸ್ ಯಾರು, ಆ ಪಾಲಿಟಿಕ್ಸ್ ಪೀಪಲ್ ಯಾರು ಅಂತ ಗೊತ್ತು ಮಾಡ್ಲಿಕ್ಕೆ ಕೆಲವೇ ದಿನಗಳು, ಕೆಲವೇ ಕ್ಷಣಗಳು ಸಾಕು. ಅಲ್ಲ, ಸರ್ಕಾರದ ಪರ ವಕೀಲರು ಯಾವುದಾದ್ರೂ ಬೇಲ್ ಕ್ಯಾನ್ಸಲ್ ಮಾಡಿಸಿದಿರಾ ಯಾವುದಾದ್ರೂ ಒಂದು ಹೈ ವೋಲ್ಟೇಜ್ ಕೇಸ್ನಲ್ಲಿ? ಆದರೆ ದರ್ಶನ್ ರವರ ಕೇಸ್ನಲ್ಲಿ ಮಾಡಿಸ್ಬಿಟ್ರಲ್ಲ. ಹಾಗಾದ್ರೆ ಸರ್ಕಾರಕ್ಕೆ ದರ್ಶನ್ ರವರ ಕೇಸ್ ಅಷ್ಟು ಇಂಪಾರ್ಟೆಂಟ್ ಆಯ್ತಾ? ಇನ್ನು ಯಾವ ಕೇಸೂ ಇಂಪಾರ್ಟೆಂಟ್ ಆಗ್ಲಿಲ್ವಾ? ಹಾಗಾದ್ರೆ ದರ್ಶನ್ ಅಂದ ತಕ್ಷಣ ಕೇಸ್ನ ಅದನ್ನ ಹೈ ವೋಲ್ಟೇಜ್ ಮಾಡಿ ಅದನ್ನ ಮಾಧ್ಯಮದವ್ರು ತಗೊಂಡ್ ಬಂದ್ರಲ್ಲ, ಹಾಗಾದ್ರೆ ಮಾಧ್ಯಮದವರು ತಮ್ಮ TRPಗೋಸ್ಕರ ಮಾತ್ರ ಮಾಡಿದ್ರು ಅನ್ಕೊಂಡ್ರ? ಅನ್ಕೊಳ್ಳೋಕೆ ನಾವು ಅನ್ಕೊಳ್ತೀವಿ, ದರ್ಶನ್ ರವ್ರಿಗೆ ಯಾವುದೋ ಒಬ್ಬ ಪಾಲಿಟಿಕ್ ಮೆಂಬರ್ ದುಡ್ಡು ಕೊಟ್ಟು ಈ ರೀತಿ ಮಾಡಿಸ್ತಿದ್ದಾನೆ ಅಂತ ಅನ್ಕೊಳ್ಳೋಕೆ ನಮಗ್ ಬರಲ್ವಾ? ಈಗ ನೀವು ದರ್ಶನ್ ರವರನ್ನ ಹೊರಗಡೆ ಇದ್ರೆ ಪಾಲಿಟಿಕ್ಸ್ ಇದ್ದಾರೆ, ರಾಜಕಾರಣಿ ಇದ್ದಾರೆ ಅಂತ ಅಂದ್ಬಿಟ್ಟು, ಪ್ರಭಾವತನ ಇದೆ ಅಂದ್ಬಿಟ್ಟು ತೋರಿಸಿ ಅವ್ರನ್ನ ಹೊರಗಡೆ ಬಿಡೋಕ್ಕಾಗಲ್ಲ, ಅವ್ರಿಗೆ ತುಂಬಾ ರಾಜಕಾರಣಿಗಳ ಬೆಂಬಲ ಇದೆ ಅಂತ ಹೇಳೋರು ನೀವು, ನೀವು ಅನ್ಕೊಂಡು ಹೇಳೋರು ನೀವು, ನಾವು ಹೆಂಗ್ ಅನ್ಕೊಳಕ್ ಆಗಲ್ವಾ? ಅಭಿಮಾನಿಗಳು ಅನ್ಕೊಂಡ್ಬಿಡ್ತಾರೆ ಹೆಂಗೆ? ಅದನ್ನ ಫಸ್ಟು ಅರ್ಥ ಮಾಡ್ಕೋಬೇಕಲ್ವಾ ರಾಜ್ಯದಲ್ಲಿ ಏನಾಗ್ತಾ ಇದೆ ಅನ್ನುವಂಥದ್ದು. ಇನ್ನು ಕೆಲವೇ ತಿಂಗಳುಗಳಾಗ್ಲಿ, ಕೆಲವೇ ದಿನಗಳಾಗ್ಲಿ ನೋಡ್ತಾ ಇರಿ, ರೋಚಕವಾದಂತಹ ಕ್ರಾಂತಿಯನ್ನ ನಡೆಸಲಿಕ್ಕೆ ಕರ್ನಾಟಕದಲ್ಲಿ ಹೋಗಬೇಡಿ. ಶಾಂತಿಯುತವಾಗಿರ್ತಕ್ಕಂಥ ಕರ್ನಾಟಕ ನಮ್ಮ ತಾಯಿ ಕನ್ನಡಾಂಬೆಗೆ ದಯವಿಟ್ಟು ನೆಮ್ಮದಿ ಹಾಳು ಮಾಡಬೇಡಿ. ಅಭಿಮಾನಿಗಳು ಶಾಂತ ರೀತಿಯಿಂದ ಇದ್ದಾರೆ ಅಂತಂದ್ರೆ ಅದರದ್ದೇ ಆದಂತಹ ಒಂದಿಷ್ಟು ನಂಬಿಕೆ ವ್ಯಸ್ತಗಳಲ್ಲಿದ್ದಾರೆ. ಇವತ್ತಲ್ಲ ನಾಳೆ ಎಲ್ಲವೂ ಸರಿ ಹೋಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಶಾಂತವಾಗಿದ್ದಾರೆ. ಒಳಗಡೆ ಇರುವ ಅನ್ನದಾತನಿಗೆ, ಕನ್ನಡ ಚಿತ್ರರಂಗದ ಅನ್ನದಾತ ಪುಣ್ಯಾತ್ಮ, ಆ ಪುಣ್ಯಾತ್ಮ ಒಳಗಡೆ ಇದ್ದಾರೆ, ಯಾಕೆ ಅವ್ರಿಗೆ ತೊಂದರೆ ಆಗಬೇಕು ಅಂತ ಅಭಿಮಾನಿಗಳು ಇವತ್ತಿಗೂ ಕೂಡ ಸೈಲೆಂಟ್ ಆಗಿದ್ದಾರೆ. ಅದನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಆಗದೆ ಇದ್ರೆ ಮುಂದೊಂದು ದಿನ ಕ್ರಾಂತಿಯನ್ನ ನಿಜವಾಗ್ಲೂ ಕೂಡ ನೋಡ್ತೀರಿ. ಯಾಕಂತಂದ್ರೆ ಇತ್ತೀಚೆಗೆ ನಾನು ಸುತ್ತಮುತ್ತಲಲ್ಲಿ ನೋಡಬೇಕಾದ್ರೆ ಅಭಿಮಾನಿಗಳು ಯಾವ ಥರ ಇದ್ದಾರೆ ಅಂತಂದ್ರೆ ಒಂಥರ ಎಲ್ಲದಕ್ಕೂ ಸಿದ್ಧವಾಗಿರುವಂಥ ಅಭಿಮಾನಿಗಳು ನಾನು ನೋಡ್ತಾ ಇದ್ದೀನಿ ಸಮಾಜದಲ್ಲಿ. ಎಲ್ಲವನ್ನೂ ಇವತ್ತಿಗೂ ಸಹಿಸಿಕೊಂಡು ಸುಮ್ಮನೆ ಇದ್ದಾರೆ ಅಂತಂದ್ರೆ ಅದಕ್ಕೆ ಕಾರಣಗಳಿದೆ. ನೀವು ಹೇಗೆ ಬೇಕಾದರೂ ಅನ್ಕೊಳ್ಳೋಕೆ ನಿಮಗೆ ಹೇಗೆ ರೈಟ್ಸ್ ಇದೆ, ಹಾಗೆ ಎಲ್ರಿಗೂ ಕೂಡ ಅನ್ಕೊಳ್ಳೋಕೆ ಅವ್ರದ್ದೇ ಅವ್ರದ್ದೇ ಆದಂಥ ರೈಟ್ಸ್ ಇದೆ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸರನ್ನ ಪ್ರಭಾವಿ ಅವರು ರಾಜಕಾರಣಿಗಳ ಬೆಂಬಲ, ಯಾವ ರಾಜಕಾರಣಿಗಳ ಬೆಂಬಲ ಇದೆ? ಅವರನ್ನು ಅರೆಸ್ಟ್ ಮಾಡಬೇಕಾದ್ರೆ ಇದೇ ಒಂದು ವರ್ಷದ ಹಿಂದೆ ಅವರನ್ನು ಮೊದಲನೇ ಬಾರಿಗೆ ಮೈಸೂರಿನ ಜಿಮ್ನಲ್ಲಿ, ಯಾವುದೋ ಒಂದು ಜಿಮ್ನಲ್ಲಿ ಅರೆಸ್ಟ್ ಮಾಡಬೇಕಾದ್ರೆ ಯಾವುದಾದ್ರು ಒಬ್ಬ ಪಾಲಿಟಿಕ್ಸ್ ನಿಮಗೆ ಫೋನ್ ಹಚ್ಚಿ ಹೇಳಿದ್ನಾ ಪೊಲೀಸರಿಗೆ, ಅವ್ರನ್ನ ಅರೆಸ್ಟ್ ಮಾಡಬೇಡಿ ನಾನು ಬಿಡಲ್ಲ ಅಂತ ಯಾವುದಾದ್ರೂ ಒಬ್ಬ ಪಾಲಿಟಿಕ್ಸ್ ಹೇಳಿದಾನ? ಅದನ್ನ ಯಾಕೆ ಬಹಿರಂಗ ಪಡಿಸ್ತಾ ಇಲ್ಲ? ಹೇಳಿದ್ರೆ ತಿಳಿಸಿ ನೋಡೋಣ.
ಯಾವ ಪಾಲಿಟಿಕ್ಸ್ ಕೂಡ ದರ್ಶನ್ ಸರ್ ಹಿಂದೆ ಬಂದು ನಿಂತ್ಕೊಂಡಿಲ್ಲ. ಆದರೂ ಕೂಡ ಅವರಿಗೆ ಪಾಲಿಟಿಕ್ಸ್ ಬೆಂಬಲ ಇದೆ, ಪಾಲಿಟಿಕ್ಸ್ ಬೆಂಬಲ ಇದೆ ಅಂತೇಳಿ ಸುಮ್ಮನೆ ಸುಳ್ಳುಗಳನ್ನು ಕೊರೆದು ಅವರನ್ನು ಇನ್ನಷ್ಟು ಹಿಂಸಿಸ್ತಾ ಇದ್ದೀರಾ ಅಂತಂದರೆ ನಾವು ಕೂಡ ಅನ್ಕೊಳ್ತೀವಿ, ಹಾಗಾದರೆ ಜೈಲಲ್ಲಿ ಇಷ್ಟೆಲ್ಲ ಅವ್ರಿಗೆ ಅನ್ಯಾಯ ಆಗ್ತಾ ಇದೆ, ಊಟ ಸರಿಯಾದ ಟೈಮ್ ಸಿಗ್ತಾ ಇಲ್ಲ, ಮತ್ತು ಅವ್ರಿಗೆ ಊಟ ಎಸಿತಾ ಇದ್ದೀರಿ, ಶೂ ಬಿಚ್ಚಿಸ್ತಾ ಇದ್ದೀರಿ, ಇಷ್ಟೆಲ್ಲ ನಡೆಸ್ತಿರ್ಬೇಕಾದ್ರೆ ಇದೆಲ್ಲ ಹೆಂಗಾಯ್ತು? ಇದಕ್ಕೆಲ್ಲ ಒಬ್ಬ ಪಾಲಿಟಿಕ್ಸ್ ಮೆಂಬರ್ ಇದ್ದಾನ ಹಿಂದೆ, ಅವರು ದರ್ಶನ್ ಸರ್ಗೆ ಆಗದೆ ಇರೋನು. ಮತ್ತೆ ಜೈಲಲ್ಲಿ ಸಿಗರೇಟ್ ಹೇಗೋಯ್ತು? ಜೈಲಲ್ಲಿ ಸಿಗರೇಟ್ ಹೇಗೋಯ್ತು? ಜೈಲಲ್ಲಿ ಮೊಬೈಲೇ ಅಲವಿರಲ್ಲ, ಆದರೂ ಕೂಡ ಮೊಬೈಲ್ ಹೆಂಗೆ ಬಂತು? ಇದನ್ನೆಲ್ಲ ಕೇಳಲಿಕ್ಕೆ ಯಾರು ಇಲ್ಲ ಅನ್ನುವಂತಹ ರೀತಿಯಲ್ಲಿ ನೀವು ಮಾಡ್ತಾ ಇರುವಂತಹ ದೊಡ್ಡ ಷಡ್ಯಂತ್ರ ಅಂತ ನಮಗೂ ಅನ್ಕೊಳಕ್ಕಾಗಲ್ವಾ? ಒಬ್ಬ ಕರ್ನಾಟಕದ ಪ್ರಜೆಯಾಗಿ ಅನ್ಕೊಳಕ್ಕಾಗಲ್ವಾ? ಯಾರೆಲ್ಲರಿಗೂ ಅವ್ರದ್ದೇ ಅವ್ರದ್ದು ರೈಟ್ಸ್ ಇಲ್ವಾ? That is most important is point. Darshan ರವರನ್ನ ಇದನ್ನ ನಾನು ಈ ವಿಚಾರ ಹೇಳ್ತಾ ಇರೋದು, ಈ ವಿಚಾರ ಸದ್ಗತಿ ತಿಳಿಸ್ತಾ ಇರೋದು ಬೇರೆ ಯಾರಿಗೂ ಅಲ್ಲ, ಅಭಿಮಾನಿಗಳಿಗೆ. ಅದರ ಜೊತೆಗೆ ಅಭಿಮಾನಿಗಳಿಗಾಗಿ ಈ ವಿಡಿಯೋ, ಅರ್ಥ ಆಯ್ತಾ? ಸೊ ಇದನ್ನ ಫಸ್ಟು ನೀವು ಕೂಡ ಅಷ್ಟೇ ಅರ್ಥ ಮಾಡ್ಕೊಳ್ಳಿ. ಸಮಾಜಮುಖಿಯಲ್ಲಿ ನಾವು ಏನು ಬೇಕಾದರೂ ಅನ್ಕೊಳ್ಳೋಕೆ ಸಾಧ್ಯ ಇದೆ ಅಂತಂದ್ರೆ, ಅವ್ರು ಏನು ಬೇಕಾದರೂ ಅನ್ಕೋಬಹುದು ಅಂದ್ರೆ ಈ ಕಡೆ ಏನು ಅನ್ಕೊಳ್ಳೋಕೆ ರೈಟ್ಸ್ ಇಲ್ವಾ? That is, ಈ ಥರ ಎಲ್ಲ ದರ್ಶನ್ ಸರ್ಗೆ ಅನ್ಯಾಯ ಆಗ್ತಿರ್ಬೋದಲ್ಲ. ಅವರು ಯೋಚನೆ ಮಾಡ್ತಾರೆ, ಹೊರಗಡೆ ಬಿಟ್ಟರೆ ರಾಜಕಾರಣಿಗಳ ಪ್ರಭಾವ ಇದೆ, ಈತ ಸಿಗೋದಿಲ್ಲ ಕೈಗೆ ಅಂತೇಳಿ. ಹಂಗಿದ್ರೆ ನಾವು ಅನ್ಕೊಳ್ತೀವಿ, ಒಳಗಡೆ ಇಷ್ಟೆಲ್ಲ ಪೊಲೀಸರು ಅನ್ಯಾಚಾರ ಮಾಡ್ತಿದ್ದಾರೆ, ಈ ರೀತಿ ಎಲ್ಲ ನಡ್ಕೊಳ್ತಿದ್ದಾರೆ ಅಂತೇಳಿ ಕೋರ್ಟ್ನಲ್ಲಿ ವಾದ ಮಾಡ್ತಾರೆ ಅಂತಂದ್ರೆ ದರ್ಶನ್ ಸರ್ ಪರ ವಕೀಲರು, ಹಾಗಾದ್ರೆ ಯಾರೋ ಒಬ್ಬ ರಾಜಕಾರಣಿ ಈ ಥರ ಎಲ್ಲ ಮಾಡಿಸ್ತಿರ್ಬೋದು ಅಂತ ಅನ್ಕೊಳಕ್ಕೇನು? ಸೊ ಹಿಂಗೆ ಅನ್ಕೊಳ್ಳೋದು ಅನ್ಸ್ಕೊಳ್ಳೋದು ಭಾಳ ದೊಡ್ಡದಲ್ಲ, ಏನು ಮಾಡ್ಬಿಡ್ತೀವಿ ಅನ್ನೋದು ದೊಡ್ಡದಲ್ಲ. ಕೆಲವು ತಿಂಗಳುಗಳು ಕೆಲವು ದಿನಗಳು ಮಾತ್ರ ಎಲ್ಲರೂ ಕೂಡ ಚೆನ್ನಾಗಿರ್ತಾರೆ. ಏನೋ ಒಂದು ಅಚಾನಕರವಾಗಿ ಏನಾದರೂ ಒಂದು ಘಟನೆ ನಡೆದ್ರೆ ಅಲ್ಲಿ ಕ್ರಾಂತಿಯನ್ನು ಅನುಭವಿಸ್ತೀರಿ, ಅದನ್ನು ತಲೆಯಲ್ಲಿಟ್ಕೊಳ್ಳಿ. ಇದು ಮೇನ್ ಇಂಪಾರ್ಟೆಂಟ್ is point. ಅವರು ಕಟ್ಟಿದಂಥ 25 ವರ್ಷದ ಸಾಮ್ರಾಜ್ಯಕ್ಕೆ ಕೊಳ್ಳೆ ಇಡ್ತೀನಿ ಅಂತಂದ್ರೆ ನಿಮ್ಮನ್ನ ಕೊಳ್ಳೆಯಲ್ಲೇನೆ ಸುಟ್ಟು ಬಿಡ್ತಾರೆ. ಎಚ್ಚರ ಇರಲಿ. ಅದು ಯಾವುದೇ ಪಾಲಿಟಿಕನ್ ಆಗಿರು, ಯಾವುದೇ ನೀನೊಬ್ಬ ನಟ ಆಗಿರು, ನಿರ್ಮಾಪಕ ಆಗಿರು, ದರ್ಶನ್ ಅವ್ರನ್ನ ತುಳಿತೀನಿ, ಅವ್ರನ್ನ ತುಳಿದು ಹೆಸರು ಹಾಳು ಮಾಡ್ತೀನಿ ಅಂತ ಇದ್ರೆ ನಿನ್ನ ತಲೆಯಿಂದ ಇವತ್ತೇ ತೆಗೆದು ಬಿಡ್ಬರಿ. Okay, thank you. ಮತ್ತಷ್ಟು ಸುದ್ದಿಯೊಂದಿಗೆ ಯಾರು ಯಾರು ಎಲ್ಲೆಲ್ಲಿದ್ದಾರೆ, ಯಾರ್ಯಾರು ಏನೇನು ಮಾಡ್ತಿದ್ದಾರೆ, ದರ್ಶನ್ ರವರ ಹಿಂದೆ ಏನೇನು ನಡೀತಿದೆ ಅನ್ನೋದನ್ನ ಮತ್ತಷ್ಟು ವಿಡಿಯೋಗಳ ಮುಖಾಂತರ ಇನ್ನು ಮೇಲೆ ಬಹಿರಂಗವಾಗಿ ಇನ್ನೊಂದೆರಡು ತಿಂಗಳ ನಂತರದಲ್ಲಿ ಬಹಿರಂಗವಾಗಿ ಬಿಚ್ಚಿಡುವಂಥ ಪ್ರಯತ್ನ ನಾನು ಮಾಡೇ ಮಾಡ್ತೀನಿ. Thank you, thank you, thank you so much.